ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ನಾನು ಆನ್ಲೈನಲ್ಲಿ Flipkart ಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ. ಏನಪ್ಪ ಅಂತಂದರೆ ಎಂಟಿ ಬಾಟ್ಲು ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಅವು ನಾನು ಆಯಿಲ್ ಮಾಡ್ತಿದ್ದೀನಲ್ಲ, ಅದಕ್ಕೋಸ್ಕರ ಇಲ್ಲಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋದೆ, ಸಿಗಲಿಲ್ಲ. ಅದಕ್ಕಾಗಿ ನಾನು Flipkart ಲ್ಲಿ ಎಂಟಿ ಬಾಟ್ಲನ್ನ ಆರ್ಡ್ರ್ ಮಾಡಿದ್ದೀನಿ, 100 ml. ಮತ್ತು ನಾನು ಪೇನ್ ಕಿಲ್ಲರ್ ಆಯಿಲ್ ಮಾಡ್ತಿದ್ದೀನಿ. ಯಾರಿಗಾದರೂ ಬೇಕಾದರೆ ಹೇಳಿ. ಪೇನ್ ಕಿಲ್ಲರ್ ಆಯಿಲು ತುಂಬಾ ಪವರ್ಫುಲ್ ಆದ ಆಯಿಲು, ಸುಳ್ಳಲ್ಲ ಅದು. ನಿಮಗೆ ಟ್ಯಾಬ್ಲೆಟು ಅದು ಇದು ತೊಗೊಳೋದ್ಕಿಂತ, ಸೈಡ್ ಎಫೆಕ್ಟ್ ಆಗೋದಕ್ಕಿಂತ ಇದು ಓರಲ್ಲಿ ತೊಗೊಳೋದಲ್ಲ, ಅಪ್ಲೈ ಮಾಡೋದು, ಇಂಟರ್ನಲ್ ಅಲ್ಲ ಎಕ್ಸ್ಟರ್ನಲ್ ಅಪ್ಲೈ ಮಾಡೋದಲ್ವಾ, ಅದಕ್ಕೆ ತುಂಬಾ ಪವರ್ಫುಲ್ ಅದು. ಎಷ್ಟೇ ಹಳೆ ನೋವಿದ್ರೂ ಗಂಟುಗಳು ಇದ್ರೂ ಕರಗುತ್ತೆ ಇದು. ನಾನು ಅದಕ್ಕೋಸ್ಕರನೇ ಎಂಟಿ ಬಾಟ್ಲು ಆರ್ಡ್ರ್ ಮಾಡಿದ್ದೀನಿ Flipkart ಲ್ಲಿ. 100 ml ತುಂಬಾ ಚೆನ್ನಾಗಿದ್ದಾವೆ, ಕ್ವಾಲಿಟಿ ತೋರಿಸ್ತೀನಿ. ಇವಾಗ ಎಂಟಿ ಮಾಡಿ ಇದೊಂದು ಒಳಗಡೆ ಇದೊಂದು ಬಾಕ್ಸ್ ಇಟ್ಟಿದ್ದಾರೆ, ಮೇಲೆ ಆ ಥರ ಕವರ್ ಇಟ್ಟು ಇದನ್ನು ಎಂಟಿ ಬಾಟಲ್ ಇದ್ದಾವೆ, ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಬಾಟಲು ತುಂಬ ಕ್ವಾಲಿಟಿ ಇದ್ದಾವೆ ಇವು, ನೋಡ್ತಾ ಇರ್ಬೋದು ನೀವು. ಕ್ಯಾಪು ನಾವು ಬಿಚ್ಚಿ ಆಮೇಲೆ ಹಾಕ್ಬೋದು, ಯಾವುದೇ ರೀತಿಯದು ಲೀಕೇಜ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ನಾನು ತರಿಸಿದ್ದೀನಿ. ಇದ್ರ ಸ್ವಲ್ಪ ಹಿಂಗೆ ಓಪನ್ ಮಾಡಿ ಮೇಗಳದ್ದು ಈ ಕ್ಯಾಪು ಅಷ್ಟೇ, ಈ ಟೈಪು ಹಿಂಗೆ ಮೇಲೆ ಎತ್ತೋದು ಬರುತ್ತೆ, ತೋರಿಸ್ತೀನಿ. ಈ ಟೈಪು ಬರುತ್ತಲ್ವ, ಅದನ್ನು ನಾವು ಲೀಕೇಜ್ ಆಗೋಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ನಾವು ಹಾಕ್ಕೊಳ್ಬೋದು. ತುಂಬಾ ಹಿಂಗೆ ಬಗ್ಗಿ ಇದೆಲ್ಲ ನೋಡಿ, ಈ ಥರ ಐತೆ. ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ಮಸಾಜ್ ಮಾಡ್ಬೋದು. ನಿಮಗೆ ಏರ್ ಆಯಿಲು ಬೇಕಾದರೆ ಏರ್ ಆಯಿಲು, ಮತ್ತು ಪೇನ್ ಕಿಲ್ಲರ್ ಆಯಿಲ್ ಬೇಕಾದರೆ ಪೇನ್ ಕಿಲ್ಲರ್ ಆಯಿಲು. ನೋಡಿ ಫ್ರೆಂಡ್ಸ್, ಈ ಥರ ಕ್ವಾಲಿಟಿ ಚೆನ್ನಾಗಿದ್ದಾವೆ ಇವು. ಕ್ಯಾಪೂ ಚೆನ್ನಾಗಿದೆ, ಎಲ್ಲಿ ಲೀಕೇಜ್ ಆಗೋದಿಲ್ಲ ನಮಗೆ. ಅದಕ್ಕೆ ನಿಮಗೆ ಬೇಕಾದರೆ ಆರ್ಡ್ರ್ ಮಾಡಿ, ನಾನು ಆಯಿಲ್ ಕಳಿಸ್ಕೊಡ್ತೀನಿ. 100 ml 200 rupees. ತುಂಬಾ ಪವರ್ಫುಲ್ ಅದು. ಇದು ಟ್ಯಾಬ್ಲೆಟು ಬೇಕಾಗಲ್ಲ ಮತ್ತು ಏನೂ ಬೇಕಾಗಲ್ಲ ಅಂತ ಆಯಿಲು. ನಾನು ಆಯಿಲ್ 100 ml ಅಷ್ಟೇ ತೊಗೊತಾರೆ, ಜಾಸ್ತಿ ತೊಗೊಳೋರಿಗೆ ಜಾಸ್ತಿ ಆರ್ಡ್ರ್ ಮಾಡೋಣ. ಈ ಸದ್ಯದ ಮಟ್ಟಿಗೆ ಅವರು ಚೆಕ್ ಮಾಡಬೇಕಲ್ವ ಆಯಿಲು, ಅದಕ್ಕೋಸ್ಕರ ನಾನು ಈ ಥರ ಬಾಟಲ್ಲು ಆರ್ಡ್ರ್ ಮಾಡಿದ್ದೀನಿ. ಬಂದಿದ್ದಾವೆ ಸದ್ಯಕ್ಕೆ 10 ತರಿಸಿದ್ದೀನಿ, ನೋಡೋಣ ಯಾವ ರೀತಿ ಬರ್ತವೆ ಅಂತ. ನಾನು ಸದ್ಯಕ್ಕೆ 10 ತರಿಸಿದ್ದೆ ಫ್ರೆಂಡ್ಸ್, ಓಕೆನಾ? ನೋಡಿ, ಈ ಟೈಪ್ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಕ್ವಾಲಿಟಿ. ನನಗೆ 227 ಬಿತ್ತು ಎಲ್ಲದೂ. 10 ಬಾಟಲ್ಗೆ 227 ಬಿದ್ದಿದೆ. ನೀವೇ ಲೆಕ್ಕ ಹಾಕ್ಬೋದು ಎಷ್ಟು ಬೀಳುತ್ತೆ ಅಂತ.
ಓಕೆನಾ ಫ್ರೆಂಡ್ಸ್, ಈ ಥರ ಇದೆ, ತುಂಬಾ ಚೆನ್ನಾಗಿದ್ದಾವೆ ಕ್ವಾಲಿಟಿ. ನಿಮಗೂ ಇದು ಬಾಟಲ್ ಇಷ್ಟ ಆದರೆ, ನಿಮಗೆ ಆಯಿಲ್ ಬೇಕಾದರೆ ನೋಡಿ. ನಿಮಗೆ ಈ ಎಂಟಿ ಬಾಟಲ್ ಇಷ್ಟ ಆಯಿತು ಅಂತಂದರೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಒತ್ತಿ, ನಿಮಗೆ ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ಬಂದು ನಿಮಗೆ ಮೊದಲು ತಲುಪ್ತಾ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. Thank you, thank you so much. Bye.